ಇವರು ಒಂದಷ್ಟು ಜನ ನಮ್ಮ ದಕ್ಷಿಣ ಕನ್ನಡದವರು ಕೂಡ ಇಲ್ಲಿ ಇದ್ದಾರೆ ಅಂತ ಹೇಳಿದರು ಒಂದು ಮಾತನ್ನ.
ಹೌದು ಹೌದು, ಶುರು ಮಾಡಿದಾಗ ಸಿಕ್ಕಿದೆ.
ಹುಡುಕುವಾಗ ನಿಮಗೆ ಸಿಕ್ಕಿದೆ ಅದು ಚಿನ್ನ ಎಲ್ಲ ಸಿಕ್ಕಿದೆ,
ಹೌದು ಹೌದು, ಒಂದು 50 ಪೌಂಡ್ ಚಿನ್ನ ಸಿಕ್ಕಿದೆ. ಅದೀಗ
50 ಪವನ್. ಇಲ್ಲಿ ಅಂದ್ರೆ ಕೊಚ್ಕೊಂಡೇ ಹೋಗಿರ್ಬೋದಾ ಅಥವಾ ಮಣ್ಣಿನಡಿಗೆ ಆಗಿರ್ಬೋದಾ?
ಆ ಲೆಕ್ಕದಲ್ಲಿ ಒಂದು 400-450 ಬಾಡಿ ಇನ್ನೂ ಸಿಗಬೇಕಾಗಿದೆ.
ಇನ್ನೂ ಕೂಡ ಸಿಗಬೇಕಾಗಿದೆ ಅಂತ. ಈಗಾಗಲೇ 400 ಸಿಕ್ಕಿದೆ.
ಹೌದು.
ವೀಕ್ಷಕರೇ, ಇಲ್ಲಿ ಸಾಕಷ್ಟು ರೆಸ್ಕ್ಯೂ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಜಾತಿ ಧರ್ಮ ಎಲ್ಲ ಎಲ್ಲೆಯನ್ನು ಮೀರಿ ನಡೀತಿರುವಂತಹ ರೆಸ್ಕ್ಯೂ ಕಾರ್ಯಾಚರಣೆ. ನಮ್ಮ ದೂರದ ನಮ್ಮ ಊರಿನವರೇ, ನಮ್ಮ ತುಳುನಾಡಿಗೆ ಹತ್ತಿರ ಇರುವವರೇ, ಮಂಜೇಶ್ವರದವರು, SYS ಸಾಂತ್ವನದವರು ಬಂದಿದ್ದಾರೆ ಇಲ್ಲಿಗೆ.
ಸಾಂತ್ವನ
3 ದಿವಸದ ಕಾರ್ಯಾಚರಣೆಯನ್ನು ಇಲ್ಲಿ ನಡೆಸಿದ್ದಾರೆ. ರೆಹಮಾನ್, ಅಬ್ದುಲ್ ರೆಹಮಾನ್ ಅಲ್ಲ, ಅಬ್ದುಲ್ ರೆಹಮಾನ್ ಅವರಿದ್ದಾರೆ.
ಅಬ್ದುರಹಮಾನ್, ಸಮೀರ್, ಹಸನ.
ಹಾಗೆ ಅವರ ಟೀಮ್, ನಿಮ್ಮ ಹೆಸರು? ಸಮೀರ್. ನಿಮ್ಮದು? ಅಬ್ದುಲ್ ರಜಾಕ್, ನಿಮ್ಮದು? ಮಜೀದ್, ಉಬೈದ್. ಇವರು 3 ದಿವಸಗಳಿಂದ ಇಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಇವರು ಒಂದಷ್ಟು ಜನ ನಮ್ಮ ದಕ್ಷಿಣ ಕನ್ನಡದವರು ಕೂಡ ಇಲ್ಲಿ ಇದ್ದಾರೆ ಅಂತ ಹೇಳಿದರು ಒಂದು ಮಾತನ್ನ.
ಹೌದು ಹೌದು.
ಸರ್, ಯಾರೆಲ್ಲ ಇದ್ರು ನಮ್ಮ ದಕ್ಷಿಣ ಕನ್ನಡದ ಕುಟುಂಬಗಳು ಇಲ್ಲಿ?
ದಕ್ಷಿಣ ಕನ್ನಡದಂದರೆ ಅವರು ಸುಮಾರು ಒಂದು ಅವರು ಯಾವ 65 ವಯಸ್ಸು ಪ್ರಾಯ ಅವ್ರದ್ದು.
ಹ್ಮ್
ಅವರು ಬಂದು ಅವ್ರ ಅಪ್ಪ ಅಮ್ಮ ಇಲ್ಲಿ ಬಂದು ಎಸ್ಟೇಟ್ ಕೆಲಸ ಅಂತೇಳಿ ಅವರು ಇಲ್ಲಿ ಇದು ರೈಲ್ವೆಗೆ ಪಟ್ಟಿ ಅಡಿಗೆ ಮರ ಹಾಕ್ತಾರಲ್ಲ, ಅದಕ್ಕೆ ಅಡಿಗೆ ಬಂದದ್ದು ಆ ಟೈಮಲ್ಲಿ ಅವ್ರು ಬಂದು ಇಲ್ಲಿ ಪರ್ಮನೆಂಟ್ ಪ್ರಾಪರ್ ಆದರು.
ಹ್ಮ್ ಹೌದು, ಓಕೆ.
ಮತ್ತೆ ಅವ್ರದ್ದೊಂದು 2 ಎಕರೆ ಜಮೀನಿತ್ತು.
ಎಷ್ಟು ಜಾಗ ಇತ್ತು ಸರ್ ಅವ್ರಿಗೆ? 2 ಎಕರೆ.
ನಾವು ನಿನ್ನೆ ಅಲ್ಲಿ ರೆಸ್ಕ್ಯೂ ಆಪರೇಷನ್ ಮಾಡುವಾಗ ಅವರು ಬಂದು ನಮ್ಮ ಹತ್ರ ಮಾತಾಡಿಸಿದ್ರು, ನಮ್ಮದು 2 ಎಕರೆ ಜಮೀನು ಹೋಗಿದೆ, ಅವ್ರ ಮನೆ ಒಂದಿತ್ತು, ಮನೆ ಸರ್ವನಾಶ ಆಗಿದೆ.
ಓಕೆ, ಮಾತಾಡಿಸಿದ್ರು. ಮನೆ ಕೂಡ ಸರ್ವನಾಶ ಆಗಿದೆ.
ಅದು ಅವರಿಗೇನು ಇದಾಗಲಿಲ್ಲ. ಅವ್ರದ್ದು ಅವ್ರ ಹೆಂಡತಿ ಗಂಡ ಹೆಂಡತಿ ಇಬ್ಬರು ಇದ್ದಿತ್ತು.
ಓಕೆ,
ಅವ್ರ ಅಕ್ಕನ ಮೇಲೆ ಒಂದು ಸ್ವಲ್ಪ ಮೇಲೆ ಇತ್ತು, ನಾವು ನೋಡಿದ್ದೇವೆ ನಿನ್ನೆ, ಅಲ್ಲಿ ಅವರು ಹೋಗಿದ್ರು, ಬಚಾವಾಗಿದ್ದಾರೆ.
ಅಲ್ಲಿ ಹೋಗಿದ್ರು ಅವರು, ಹಾಗೆ ಬಚಾವಾಗಿದ್ದಾರೆ. ಓಕೆ, ಅವ್ರಿಗೆ ಅಂದರೆ ಅವ್ರಿಗೇನು ಪ್ರಾಬ್ಲಮ್ಗಳು ಆಗಿಲ್ಲ, ಅವ್ರಿಗೇನು ಸಮಸ್ಯೆಗಳು ಆಗಿಲ್ಲ.
ಇಲ್ಲ, ಏನಾಗಲಿಲ್ಲ ಏನಾಗಲಿಲ್ಲ ಏನಾಗಲಿಲ್ಲ. ಅವ್ರದ್ದು 2 ಎಕರೆ ಜಮೀನಿತ್ತು ಫುಲ್ಲು, ಅದೆಲ್ಲ ಕೃಷಿ ಮಾಡ್ತಾಯಿದ್ರು, ಎಲ್ಲ ಸರ್ವನಾಶ ಆಗಿದೆ.
2 ಎಕರೆ. ಸರ್, ಇಲ್ಲಿ ಎಷ್ಟು ಜನ ಒಟ್ಟು ನಾಪತ್ತೆ ಆಗಿದ್ದಾರೆ? ಈಗ ನಮಗೆ ಬೇರೆ ಬೇರೆ ಟಿವಿಗಳಲ್ಲಿ ಬರ್ತಾ ಇದೆ.
ಹ್ಞೂ
ನೀವು ವಾಸ್ತವವಾಗಿ ಇಲ್ಲಿ ಗ್ರೌಂಡಲ್ಲೇ ಕೆಲಸ ಮಾಡಿದವರು, ನಿಮಗೆ ಗೊತ್ತಿರುತ್ತೆ ಎಷ್ಟು ಜನ ಇಲ್ಲಿ ನಾಪತ್ತೆ ಆಗಿದ್ದಾರೆ?
ಹ್ಞೂ ಆ್ಯಕ್ಚುಲಿ ನೋಡಿ, ಈಗ ಅಂದರೆ ಈಗ ಸರ್ಕಾರ ಲೆಕ್ಕದಲ್ಲಿ 200 ಚಿಲ್ಲರೆ ಇನ್ನು ಬಾಡಿ ಸಿಗಬೇಕಂತೇಳಿ.
ಓಕೆ,
ಬಟ್ ನಾವು ಇಲ್ಲಿ ತುಂಬ ಜನ ಮಾತಾಡಿಸಿದ್ದೇವೆ, ರೆಸ್ಕ್ಯೂ ಆಪರೇಷನ್ ಮಾಡೋ ಊರವರೆಲ್ಲ ಬಂದು ನಮಗೆ ಮಾತಾಡಿಸ್ತಾರೆ. ಆವಾಗ ಅವರು ಹೇಳಿದ ಲೆಕ್ಕದಲ್ಲಿ ಒಂದು 250 ಜನ ಇಲ್ಲಿಂದ ಅಸ್ಸಾಮಿಂದ ಬಂದವರು ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರದ್ದು ಯಾವುದೇ ಪತ್ತೆ ಇಲ್ಲ, ಅವ್ರ ದಾಖಲೆ ಏನು ಇರಲಿಲ್ಲ. ಆ ಲೆಕ್ಕದಲ್ಲಿ ಒಂದು 400-450 ಬಾಡಿ ಇನ್ನೂ ಸಿಗಬೇಕಾಗಿದೆ.
ಇನ್ನೂ ಕೂಡ ಸಿಗಬೇಕಾಗಿದೆ ಅಂತ. ಈಗಾಗಲೇ 400 ಸಿಕ್ಕಿದೆ, ಇನ್ನೊಂದು 450 ಬಾಡಿ ಸಿಗಬೇಕು.
ಹೌದು, ಅಷ್ಟು ಸಿಗಬೇಕು ಲೆಕ್ಕದಲ್ಲಿ.
ಇಲ್ಲಿ ಅಂದರೆ ಕೊಚ್ಕೊಂಡೇ ಹೋಗಿರ್ಬೋದಾ ಅಥವಾ ಮಣ್ಣಿನಡಿಗೆ ಆಗಿರ್ಬೋದಾ?
ಇಲ್ಲಿ ನಾವೀಗ ರೆಸ್ಕ್ಯೂ ಆಪರೇಷನ್ ಮಾಡಿದ್ದೇವಲ್ಲ, ಈ ಲೆಕ್ಕದಲ್ಲಿ ನಮ್ಮ ಲೆಕ್ಕದಲ್ಲಿ ಈಗ ನಾವು ಇಲ್ಲಿ ಸಹ ಆಪರೇಷನ್ ಮಾಡಿದ, ಇಲ್ಲಿ ಒಂದು ಮಸೀದಿ ಇದೆ ಅಲ್ಲ, ಮಸೀದಿ ಅದು ಇವತ್ತು ಬೆಳಿಗ್ಗೆಯಿಂದ ಆಪರೇಷನ್ ಮಾಡಿದ್ದೆವು, ಯಾವುದು ಬಾಡಿ ಸಿಗಲಿಲ್ಲ.
ಹೌದು. ಹ್ಞೂ ಹ್ಞೂ
ಮತ್ತು ಡಾಕ್ಯುಮೆಂಟ್ಸ್ ಒಂದು ಮನೆಯದು ಸ್ವಲ್ಪ ಬಟ್ಟೆ ಅದು ಇದೆಲ್ಲ ಸಿಕ್ಕಿದೆ, ಅದು ಸ್ವಲ್ಪ ಡಾಕ್ಯುಮೆಂಟ್ ಎಲ್ಲ ಸಿಕ್ಕಿದೆ.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಕೆಳಗಡೆ ನಿನ್ನೆ ಮಾಡಿದ್ದು, ಅಲ್ಲಿ ಅಂದರೆ ಎರಡು, ಒಂದು ಫಸ್ಟ್ ನಮಗೆ ಒಂದು ಎರಡು ಬಾಡಿ ಸಿಕ್ಕಿದೆ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಜಾಸ್ತಿ ಮರಗಳು, ತುಂಬ ದೊಡ್ಡ ದೊಡ್ಡ ಮರಗಳು ಬಂದು ಬಿದ್ದಿದೆ, ದೊಡ್ಡ ಮರಗಳು.
ದೊಡ್ಡ ದೊಡ್ಡ ಮರಗಳು ಬಂದು ಬಿದ್ದಿವೆ.
ಇಲ್ಲ, ಅಲ್ಲಿ ಅವರು ಎಲ್ಲ JCB ಹಾಕಿ ಎಲ್ಲ ಹುಡುಕಾಟ ಮಾಡಿದ್ದಾರೆ.
ಓಕೆ,
ಆದರೆ ಸಹ ಮೋಸ್ಟ್ ಅಲ್ಲಿ ಸ್ವಲ್ಪ ಬಾಡಿ ಇರ್ಬೋದು ಅಂತ ನಮ್ಮ ಅನಿಸಿಕೆ.
ಅಲ್ಲಿ ಕೂಡ ಸ್ವಲ್ಪ ಬಾಡಿ ಇರ್ಬೋದು,
ಮತ್ತೆ ಜಾಸ್ತಿ ಬಾಡಿ ಎಲ್ಲ ಕೊಚ್ಚಿಕೊಂಡು ಹೋಗಿದೆ.
ಕೊಚ್ಚಿಕೊಂಡು ಹೋಗಿದೆ ಅಂತೇಳಿ. ಓಕೆ, ಸಮುದ್ರಕ್ಕೆ ಸೇರಿರ್ಬೋದು ಅಂತೇಳಿ.
ಆ್ಯಕ್ಚುಲಿ ಅದು ಸಮುದ್ರ ಸೇರಿರ್ಬೋದು ಅಂತ ಒಂದು ಅಂದಾಜಿರ್ಬೋದು.
ಅಂದರೆ ಇದು ಪುಡಿ ಪುಡಿ ಆಗಿರ್ಬೋದಾ ಬಾಡಿ ಎಲ್ಲ? ಕಂಪ್ಲೀಟ್ ಪುಡಿ ಪುಡಿ ಆಗಿದೆ.
ಜಾಸ್ತಿ ಎಲ್ಲ ಪುಡಿ ಪುಡಿಯಾಗಿ ನಿನ್ನೆ ನೋಡಿದ್ದೀರ ನೀವು, 39 ಬಾಡಿ ಅವರು ಅಲ್ಲಿ ಒಂದೇ ಜಾಗದಲ್ಲಿ ಅವರು ಇದು ಮಾಡಿದ್ದಾರೆ.
ಓಕೆ, ಅದು ಎಲ್ಲಿ ಮಾಡಿದ್ರು ಅದನ್ನು?
ಹಾಂ, ಅದು ಇಲ್ಲಿ ಪುತ್ತುಮಲೆ ಅಂತ ಹೇಳಿ, ಪುತ್ತುಮಲೆ ಅಂತ ಅಲ್ಲಿ ಈ ಒಂದು 39 ಬಾಡಿಯನ್ನು ಅವರು ದಫನ್ ಮಾಡಿದರು.
ಕುಕ್ಕುಮಲ್ಲ ಅಂತೇಳಿ.
ಅಲ್ಲಿ ಎಲ್ಲ ಧರ್ಮದವರನ್ನು ಒಟ್ಟು ಸೇರಿಕೊಂಡು ಮಾಡಿ, ನೀವು ನೋಡಿರ್ಬೋದು, ಗೊತ್ತಾಗಿರ್ಬೋದು ಅಲ್ಲಿ.
ಒಟ್ಟು ಸೇರಿಸಿ. ಹಾಗಾದ್ರೆ ಸರ್, ಈಗ ನೋಡಿ, ಮನುಷ್ಯ ಬದುಕಿರುವಾಗ ಜಾತಿ ಧರ್ಮ ಅಂತೆಲ್ಲ ಹೊಡೆದಾಡ್ಕೊಳ್ತಾನೆ.
ಹೌದು, ಇಲ್ಲ ಸರ್, ಈಗ ನಾವು ನೋಡಿ, ನಾವು ಆ ದಿವಸವೇ ನಮಗೆ ಬರಬೇಕಾಗಿದ್ದು, ನಾವು ಅದಕ್ಕೆ ರೆಡಿಯಾಗಿದ್ದೇವೆ.
ನೀವು ಇದನ್ನೆಲ್ಲ ನೋಡಿದ ಮೇಲೆ ಏನು ಅನಿಸ್ತು ನಿಮಗೆ ಅಂತ? Okay okay
but ನಮ್ಮದು ಅಂದರೆ ನಮಗೆ ಇನ್ಫಾರ್ಮೇಷನ್ ಇಲ್ಲದೆ ಯಾವುದು ಬರಲಿಕ್ಕೆ ಆಗೋದು. ನಮ್ಮದು ಅಂದರೆ SOS ಅಂತಲ್ಲಿ ಕೇರಳ state level, ಅದು ಡಿಸ್ಟ್ರಿಕ್ಟ್ ಲೆವೆಲ್ ಉಂಟು.
okay okay ಓಕೆ
ಮತ್ತು ಹೀಗೆಲ್ಲ ನಮ್ಮದು ಇದ್ದ ಕಾರಣ ನಮಗೆ ಅದು ಅವ್ರದ್ದು ಯಾವುದು ಪರ್ಮಿಷನ್ ಇಲ್ಲ, ನಮಗೆ ಇಲ್ಲಿ ಎಂಟ್ರಿ ಆಗಲಿಕ್ಕೆ ಆಗುವುದಿಲ್ಲ.
ಓಕೆ, ಆಗುದಿಲ್ಲ.
ಅದಕ್ಕೆ ನಮಗೆ ನಾವು ಕೇಳ್ತಾ ಇದ್ದೇವೆ, ನಮಗೆ ಕೊಡಿ ಚಾನ್ಸ್ ಅಂತೇಳಿ.
ಓಕೆ ಓಕೆ,
3 ದಿವಸ ಮುಂಚೆ ನಮಗೆ ಅದೊಂದು ಚಾನ್ಸ್ ನಮಗೆ ಸಿಕ್ಕಿತು.
ನಿಮಗೆ ಸಿಕ್ಕಿತ್ತು ರೆಸ್ಕ್ಯೂ ಆಪರೇಷನಲ್ಲಿ.
ನಾವು ಆಪರೇಷನ್ ಮಾಡಬೇಕಂತೇಳಿ ನಾವು ಬಂದ ಕಾರಣ ಒಂದು 2 ಬಾಡಿ ನಮಗೆ ಅದು ತೆಗೆಯುವ ಒಂದು ಅವಕಾಶ ತೆಗೆದಿರಂದರೆ ನಾವು ಹುಡುಕಾಡು ಜಾಗದಲ್ಲಿ ಬೇರೆ ಮನೆಯವರು ತೋರಿಸಿದರು, ಫೈಂಡ್ ಔಟ್ ಮಾಡಿದರು.
ಓಕೆ, ನೀವು ತೆಗೆದ್ರಿ ಒಂದೆರಡು ಸಿಕ್ಕಿದ್ದದು ಫೈಂಡ್ ಔಟ್ ಮಾಡಿದರು. ಓಕೆ,
ಮತ್ತು ನಾವೇ ಅದನ್ನು ತಕೊಂಡು ಹೋಗಿ ಹಾಸ್ಪಿಟಲ್ ಮುಟ್ಟಿಸಿದ್ದು ನಾವೇ, ನಾವು ನಮ್ಮ ಟೀಮೇ ಇತ್ತು.
ನೀವೇ ಒಂದು ವಾಹನ ತಂದಿದ್ದೀರಾ?
ಇಲ್ಲ, ನಮ್ಮದು ಇಲ್ಲ, ಇಲ್ಲಿ ನಮ್ಮದೇ ಸಂಘಟನೆ ಲೆಕ್ಕದಲ್ಲಿ SVS ಸಾಂತ್ವನ ಆಂಬುಲೆನ್ಸ್ ಇದೆ.
ಓಕೆ,
ಮತ್ತು ನಮ್ಮದು ಇಲ್ಲಿ 2 ಆಫೀಸ್ ಇದೆ, ಇಲ್ಲಿ ಒಂದು ಆಫೀಸ್ ಇದೆ, ಒಂದು 10 ಕಿಲೋಮೀಟರ್ ಎರಡು ಆಫೀಸ್ ಇದೆ.
ಆಫೀಸ್ ಇದೆ,
ನಮಗೆಲ್ಲ ಇದನ್ನು ಊಟ ಮತ್ತು ನಮಗೆ ಇರಲಿಕ್ಕೆ ಎಲ್ಲ ವ್ಯವಸ್ಥೆ ಅವರು ಮಾಡಿದ್ದಾರೆ.
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ನೀವು 3 ದಿವಸದಿಂದ ಕಾರ್ಯಾಚರಣೆ ಮಾಡಿ ಇವತ್ತು ಎಲ್ಲ ಕೊನೆ ಆಗ್ತಾ ಇದೆ ನಿಮ್ಮ ಕಾರ್ಯಾಚರಣೆ.
ಇವತ್ತು ಕೊನೆ ನಾವು ಅದೇ 3 ದಿವಸ ಬನ್ನಿ ಅಂತ ಹೇಳಿದ್ರೆ ಇನ್ನು ಬೇರೆ ಟೀಮ್ ಬರ್ತದೆ.
ಓಕೆ
ಈಗ ಒಂದೊಂದು ಜಿಲ್ಲೆಯಿಂದ ಇವು 30, 40, 50 ಜನ ಡೈಲಿ ಬರ್ತಾರೆ. ಇವತ್ತು ಎರ್ನಾಕುಳ ಜಿಲ್ಲೆಯಿಂದ ಬಂದಿದ್ದಾರೆ, ಮತ್ತು ಹೀಗೆ ಬರ್ತಾ ಇರ್ತದೆ.
ಓಕೆ, ನಮ್ಮ ದಕ್ಷಿಣ ಕನ್ನಡದಿಂದ ಎಷ್ಟು ತಂಡಗಳು ಬಂದಿವೆ ಅಂತ?
ನಮ್ಮದ್ರಿಂದ ಆ್ಯಕ್ಚುಲಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಲೆಕ್ಕದಲ್ಲ, ನಮ್ಮದು ಅಂದರೆ ನಾವು ಬಾರ್ಡ್ರಲ್ಲಿರೋರು.
ಓಕೆ,
ಆ್ಯಕ್ಚುಲಿ ನಂದು ರೆಕಾರ್ಡಿಕ್ ಇಲ್ಲಿ ಕರ್ನಾಟಕ ಅಂದರೆ ನಮ್ಮ ಸಂಘಟನೆ ಕಾರ್ಯಕರ್ತ ಮಾಡೋದು ನಾವು ಬಾರ್ಡ್ರ್ ಆದ ಕಾರಣ ಮೇಲೆ ಜಾಸ್ತಿ ಮಸೀದಿ ನಮ್ಮದಲ್ಲಿ ಇರುವುದು ಕೇರಳದಲ್ಲಿ, ಅದು ಕೇರಳಕ್ಕೆ ತಾಗಿರುತ್ತದೆ.
ಕರ್ನಾಟಕ, ಕೇರಳದಲ್ಲಿ ಹಾಗೆ
ಅದಕ್ಕೋಸ್ಕರ ನಾವು ಕೇರಳ ಸಂಘಟನೆಯಲ್ಲಿ ಜಾಸ್ತಿ ಕಾರ್ಯಾಚರಣೆ ಮಾಡ್ತಾ ಇರ್ತೇವೆ.
ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ರಿ. ಏನೇ ಆಗಲಿ, ನಮ್ಮ ಕನ್ನಡದವರೆಲ್ಲ ನಮಗೆ ಸಿಕ್ಕಿದ್ರು, ಇಡೀ ತಂಡದವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ನಾನು ಅವರದ್ದೊಂದು ವಿಡಿಯೋಸ್ ನಿಮಗೆ ಕಳಿಸ್ತೇನೆ, ಅವ್ರದ್ದು ನಂಬರ್ ಸಹ ಕೊಡ್ತೇನೆ, ಸ್ವಲ್ಪ ಅವರನ್ನು ಮಾತಾಡಿಸಿ.
ಖಂಡಿತವಾಗಿಯೂ
ಯಾಕಂದರೆ ಆ ಪಾಪ ಅವನ ಮನೆ ಫುಲ್ ಹೋಗಿದೆ, ಕೃಷಿ ಎಲ್ಲ ನಾಶ ಆಗಿದೆ.
ಕೃಷಿ ನಾಶ ಆಗಿದೆ,
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾದರೂ ಅವರಿಗೆ ಒಂದು ಮಾಡುವಂಥ ರೀತಿ ಇದ್ದರೆ ಒಂದು ಉಪಕಾರ ಮಾಡ್ಬೋದು. ಅವ್ರು ತುಂಬ ಬೇಜಾರಲ್ಲಿದ್ದಾರೆ.
ಉಪಕಾರ ಮಾಡ್ಬೋದು ಅಂತ ಅವರ ನಂಬರನ್ನು ಕೊಡಿ, ನಾವು ಕೂಡ ಸಂಪರ್ಕ ಮಾಡ್ತೇವೆ, ಅವರನ್ನು ಮಾತಾಡ್ತೇವೆ ಖಂಡಿತವಾಗಿಯೂ.
ನಾನು ವೀಡಿಯೋಸಲ್ಲಿದೆ ನಿಮಗೆ ವಾಟ್ಸಪ್ ಮಾಡ್ತೇನೆ, ನಾನು ನಂಬರ್ ಸಹ ಕೊಡ್ತೇನೆ ಈಗ ಅವ್ರದ್ದು ಕಾಂಟ್ಯಾಕ್ಟ್. ಆಯಿತು
ಹಾಗೆ ರೆಹಮಾನ್ ಮತ್ತು ಅವರ ತಂಡ ಏನಿದೆ SOS ಸಾಂತ್ವನ, ಅವರು ಮಾಡ್ತಿರುವಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಧರ್ಮ ಜಾತಿ ಏನೇ ಇದ್ರೂ ಕೂಡ ಇಲ್ಲೆಲ್ಲ ಮನುಷ್ಯ ಜಾತಿ. ಇವತ್ತು ಈ ಮನುಷ್ಯನ ಒಂದು ನಾವು ಆಗಲೇ ಮಾತಾಡ್ತಾ ಹೇಳಿದ್ವಿ, ಮನುಷ್ಯನ ಒಂದು ಸ್ವಾರ್ಥಕ್ಕೆ ಪ್ರಕೃತಿ ಹೇಗೆ ಬಲಿಯಾಗ್ತಾ ಇದೆ, ಯಾರ್ಯಾರು ಬಲಿಯಾಗ್ತಾ ಇದ್ದಾರೆ, ಎಷ್ಟೆಷ್ಟು ಜನ ಮಾನವೀಯತೆಯಿಂದ ಕಾರ್ಯಾಚರಣೆ ಮಾಡುವವರು ಕೂಡ ಇದ್ದಾರೆ.
ಹೌದು
ಒಂದು ಕಡೆ ವಿರೋಧ ವ್ಯಕ್ತವಾದರೆ ಇನ್ನೊಂದು ಕಡೆ ಒಳ್ಳೆತನವೂ ಕೂಡ ಕಾಣಿಸ್ತಾ ಇದೆ.
ಹೌದು ಸರ್,
ಇದು ನಮ್ಮ ಜೀವನ. ಮನುಷ್ಯತ್ವ ಇರುವವರೆಗೂ ನಾವೆಲ್ಲರೂ ಕೂಡ ಮನುಷ್ಯರಾಗಿರುವ ಮೊದಲು, ಆಮೇಲೆ ಜಾತಿ ಧರ್ಮ ಹುಡುಕುವಂತಹ ನಾವು ಹೇಳಲಿಕ್ಕೆ.
ಹೌದು ಹೌದು ಸರ್, ಹೌದು ಹೌದು. ಅದೇ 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 ಈಗ ನೋಡಿದ್ದೀರಲ್ಲ, ಆ ಒಂದು ಕಡಿಮೆ ಅಂದರೆ 15 ಕಿಲೋಮೀಟರ್ ಇದೇ ಪೊಸಿಷನಲ್ಲಿ ಉಂಟು.
ಹೌದು, 15 ಕಿಲೋಮೀಟರ್ ಇದೆ
15 ಕಿಲೋಮೀಟರ್ ನನ್ನ ಲೆಕ್ಕದಲ್ಲಿ.
ಲೆಕ್ಕದಲ್ಲಿ.
ನಾವೀಗ ಇವತ್ತು 6 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೇವೆ ಖಾಲಿ ರೆಸ್ಕ್ಯೂ ಆಪರೇಷನ್ಗೆ ಆಗಿ 6 ಕಿಲೋಮೀಟರ್.
6 ಕಿಲೋಮೀಟರ್ ರೆಸ್ಕ್ಯೂ, 6 ಕಿಲೋಮೀಟರ್
ನಾವಿನ್ನು ನಡ್ಕೊಂಡೇ 6 ಕಿಲೋಮೀಟರ್ ರಿಟರ್ನ್ ಹೋಗ್ತಾ ಇದ್ದೀವಿ.
ರಿಟರ್ನು ಹೋಗ್ತಾ ಇದ್ದೀವಿ.
ಅಂದರೆ ನಮಗೆ ಪ್ರೈವೇಟ್ ಗಾಡಿ ಎಲ್ಲ ಕೊಡೋದಿಲ್ಲ.
ಅಲ್ಲಿ ಹುಡ್ಕೋದಿಲ್ಲ,
ಅಂದರೆ ನಮ್ಮದು ನಾವು ಮತ್ತೆ ರೆಸ್ಕ್ಯೂ ಆಪರೇಷನ್ ನಮ್ಮದು ತಂಡ ತಂಡವಾಗಿ ಒಂದೊಂದು ಜಾಗದಲ್ಲಿ ಇಷ್ಟಿಷ್ಟು ಜನ ಅಂತವನ್ನು ನಮ್ಮನ್ನು ನೇಮಕ ಮಾಡ್ತಾರೆ. ನಾವು ಆ ಜಾಗದಲ್ಲಿ ಹೋಗಿ ರೆಸ್ಕ್ಯೂ ಆಪರೇಷನ್ ಮಾಡಬೇಕು.
ರೆಸ್ಕ್ಯೂ ಆಪರೇಷನ್ ಮಾಡಬೇಕಾಗತ್ತೆ.
ಹಾಗಾದರೆ ಈ ಲೆಕ್ಕದಲ್ಲಿ ನೋಡಿ, 15 ಕಿಲೋಮೀಟ್ರಲ್ಲಿ ಕಡಿಮೆಯಲ್ಲಿ ಈಗ ಇಲ್ಲಿದ್ದು ಎಲೆಕ್ಟ್ರಿಷಿಯನ್ ಬೋರ್ಡ್ ಅವರ ಲೆಕ್ಕ, KEB ಅವರ ಲೆಕ್ಕದಲ್ಲಿ 309 ಮನೆ ಸರ್ವನಾಶ ಆಗಿದೆ.
ಸರ್ವನಾಶ ಆಗಿ ಹೋಗಿದೆ
ಎರಡೆರಡು ಜನ ಇಟ್ಕೊಳ್ಳಿ ಒಂದು ಮನೆಯಲ್ಲಿ, ಕಡಿಮೆ ಅಂದರೆ ಆ 2-3 ಜನ ಅಂದರೆ ಒಂದು 800 1000 ಹತ್ರ ಹತ್ರ ಹೋಗಿರ್ಬೋದು ಅಂತ ಒಂದು ಲೆಕ್ಕ ಮಾಡುವುದು
ಹೋಗಿದೆ ಅಂತ ಒಂದು ಲೆಕ್ಕಕ್ಕೆ ಸಿಗದವರು ಇನ್ನೂ ಒಂದು ಸ್ವಲ್ಪ ಜನ ಇರ್ಬೋದು.
ಇರ್ಬೋದು ಇರ್ಬೋದು ಇರ್ಬೋದು.
ಅಂದ್ರೆ ನೀವು ಹೇಳಿದಾಗೆ ಈ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಿರುವಂತಹ ಈ ಅಸ್ಸಾಂ ಕಡೆಯವರು,
ಹೌದು, ಕೆಲಸ ಮಾಡುವವರು ಹೌದು. ಮತ್ತು ರೆಸಾರ್ಟಲ್ಲಿ ಇದು ತುಂಬ ರೆಸಾರ್ಟ್ಗಳಿದೆ ಇಲ್ಲಿ.
ಓಕೆ,
ಅಲ್ಲಿ ಬಂದು ಟೂರಿಸಮ್ ಆಗಿ ಬಂದಿದ್ದ ತುಂಬ ಜನ ಇರ್ಬೋದು ಅಂತ ಅದು ಲೆಕ್ಕ. ಅದು ಯಾವುದೇ ಲೆಕ್ಕದಲ್ಲಿ ಇಲ್ಲದ ರೀತಿ.
ಲೆಕ್ಕದಲ್ಲಿ ಒಳಗಡೆ ಫಾರಿನಿಂದ ಬಂದವರು ಕೂಡ ಇದ್ದಾರಾ ಒಳಗಡೆ ಏನಾದರೂ?
ಅಂದರೆ ರೆಸಾರ್ಟ್ ಅಂದರೆ ಫಾರಿನಿಂದ, ಈಗ ಫಾರಿನ್ ಬಂದವರಿದ್ರೆ ಅವ್ರ ಮನೆಯವರು ಯಾರಾದರೂ ಒಬ್ಬರು ಉಳಿದಿರ್ತಾರೆ, ಹೇಳ್ತಾರೆ.
ಓಕೆ, ಹೇಳ್ತಾರೆ,
ಅದು ಜಾಸ್ತಿ ಇಲ್ಲ. ಈಗ ರೆಸಾರ್ಟಿಗೆ ಬಂದದ್ದು ತುಂಬ ಜನ ಇರ್ಬೋದು. ಅಂದರೆ ಅದು ಆಫಿಷಿಯಲ್ ಆಗಿ ರೆಸಾರ್ಟ್ ಇರುವುದಿಲ್ಲ, ಸಣ್ಣ ಸಣ್ಣ ರೆಸಾರ್ಟ್ ಮಾಡಿರ್ತಾರೆ.
ಇರ್ಬೋದು, ಮಾಡಿರ್ತಾರೆ.
ಅವರಿಗೆ ಬಾಡಿಗೆ ಮನೆ, ಬಾಡಿಗೆಯಲ್ಲಿ ಇದು ಟೂರಿಸಮ್ ಏರಿಯಾ ಜಾಸ್ತಿ ಜಾಸ್ತಿ ಟೂರಿಸಮ್ ಬರ್ತಾ ಇದ್ದಾರಂತ ಆ ಲೆಕ್ಕದಲ್ಲಿ ಆಗಿರ್ಬೋದು ಅಂತ 1000 ಹತ್ತಿರ ಆಗಿ ಬರ್ಬೋದು ಅಷ್ಟು ಚಿನ್ನ ಇತ್ತಂತೇಳಿ.
ಹೌದು, ಆಗಿರ್ಬೋದು ಅಂತ 1000 ಹತ್ರ ಬರ್ಬೋದು. ಹಾಂ, ಮತ್ತೆ ನೀವು ಹುಡುಕುವಾಗ ನಿಮಗೆ ಸಿಕ್ಕಿದೆ ಅದು ಚಿನ್ನ ಎಲ್ಲ ಸಿಕ್ಕಿದೆ,
ಮತ್ತು ನಾವು ಹುಡುಕಾಟ ಶುರು ಮಾಡಿದಾಗ ಸಿಕ್ಕಿದೆ ಅದು. ಹೌದು ಹೌದು, ಒಂದು 50 ಪೌಂಡ್ ಚಿನ್ನ ಸಿಕ್ಕಿದೆ ಅದೀಗ.
50 ಪೌಂಡ್. ಒಟ್ಟಾರೆ ರೆಹಮಾನ್ ಅವರ ತಂಡ ಹೇಳ್ತಾ ಇದೆ. ಧನ್ಯವಾದಗಳು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ.
ಸರಿ sir, thanks sir, thank you very much.
ನಿಮಗೆಲ್ರಿಗೂ ಕೂಡ ಮುಂದಿನ ನಿಮ್ಮ ಅಡ್ವೆಂಚರ್ಗಳು ಕೂಡ ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು sir, thank you.
Thank you so much for the information.
Okay.